ಕಥೆಯನ್ನು ಪ್ರಸ್ತುತಪಡಿಸಲಿರುವವರು ಶ್ರೀಮತಿ Vasanthi Ambalpady. ಮೂಲತಃ ಇದೇ ಅಂಬಲಪಾಡಿ ಪರಿಸರದವರು. ವಿವಾಹವಾದ ನಂತರ ದೊಡ್ಡನಗುಡ್ಡಿಯಲ್ಲಿ ನೆಲೆಸಿದ್ದಾರೆ. ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಯಾಗಿರುವಾಗಲೇ ಸಾಹಿತ್ಯ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದೇ ವೇದಿಕೆಯಲ್ಲಿಯೇ ಉಡುಪಿ ಸಾಹಿತ್ಯ ಸಮ್ಮೇಳನ ನಡೆದಾಗ ಇಲ್ಲಿ ಕವನ ವಾಚನವನ್ನು ಮಾಡಿದವರು. ಕನ್ನಡದಲ್ಲಿ ಎಂ ಎ ಪದವಿಯನ್ನು ಪಡೆದು ಪ್ರಸ್ತುತ ಉಡುಪಿಯ ಸಂತ್ ಸಿಸಿಲಿ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಬಹಳ ವಿದ್ಯಾರ್ಥಿಗಳಿಗೆ ಸಾಹಿತ್ಯಾಸಕ್ತಿಯನ್ನು ಬೆಳೆಸ್ತಾ ಬಂದಿದ್ದಾರೆ. ಮಂಗಳೂರು ವಿಶ್ವವಿದ್ಯಾಲಯ ದ್ವಿತೀಯ ಬಿ ಎ ಪಠ್ಯಪುಸ್ತಕದಲ್ಲಿ ಇವರ ಮೊಂಬತ್ತಿ ಉರಿಸಿ ಕಾಯುತ್ತಿದ್ದೇವೆ ಎಂಬ ಕವನ ಸಂಕಲನ ಬಿ ಎ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಓದ್ತಾ ಇದ್ದಾರಂತೆ. ಇದು ಅವರ ಅವರಿಗೂ ಹೆಮ್ಮೆ, ಇಂದು ನಮಗೂ ಹೆಮ್ಮೆ. ಆಧುನಿಕ ವಚನ ಸಾಹಿತ್ಯ, ಅಬಾಬಿ, ರುಬಾಯಿ ಸೇರಿದಂತೆ ಹಕ್ಕಿಯ ಮೊದಲ ಹಾಡು, ತಾರೆಗಳ ಪಿಸುಮಾತು, ಉಯ್ಯಾಲೆ ಮುಂತಾದ ಹತ್ತಕ್ಕೂ ಹೆಚ್ಚು ಕೃತಿಗಳನ್ನು ಇವರು ಬಿಡುಗಡೆ ಮಾಡಿದ್ದಾರೆ. ಇವರ ತುಳು ಕವನ ಸಂಕಲನ ಬಿಡುಗಡೆಯ ಹೊಸ್ತಿಲಲ್ಲಿದೆ. ಇವರು ಹಲವಾರು ಕತೆ ಕವನಗಳು ನಾಡಿನ ಪ್ರಸಿದ್ಧ ಪತ್ರಿಕೆಗಳಲ್ಲಿ ಪ್ರಕಟಗೊಂಡು ತಮ್ಮ ಸಾಹಿತ್ಯ ಸೇವೆಗೆ ಹಲವಾರು ಪುರಸ್ಕಾರಗಳನ್ನು ಇವರು ಪಡೆದುಕೊಂಡಿದ್ದಾರೆ. ಬಹಳ ಮುಖ್ಯವಾಗಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಇದರ ಜಿಲ್ಲಾ ಅಧ್ಯಕ್ಷರಾಗಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವರು ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಇಂತಹ ಮಹಾನ್ ಸಾಹಿತಿ ಕವಯಿತ್ರಿ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಶ್ರೀಮತಿ ಅಂಬಲ್ಪಾಡಿ ಅವರು ಈಗ ತಮ್ಮ ಕಥೆಯನ್ನು ಪ್ರಸ್ತುತಪಡಿಸಲಿದ್ದಾರೆ.
ಶ್ರೀ ಕ್ಷೇತ್ರದ ಜನಾರ್ದನ ಮತ್ತು ಮಹಾಕಾಳಿ ದೇವರಿಗೆ ಪೊಡಮಡುತ್ತಾ ಈ ಸಮ್ಮೇಳನದ ಅಧ್ಯಕ್ಷರಾಗಿರುವಂತಹ ಎನ್ ಟಿ ಭಟ್ ಅವರು ನನ್ನ ಗುರುಗಳು ಹೌದು. ಹಾಗೆಯೇ ಜಿಲ್ಲಾಧ್ಯಕ್ಷರೇ ಹಾಗೂ ತಾಲೂಕು ಅಧ್ಯಕ್ಷರೇ ಹಾಗೂ ಆಶಯ ಭಾಷಣವನ್ನು ಮಾಡಿದ ಸಂಧ್ಯಕ್ಕ ಅವರೇ ಹಾಗೂ ಇಲ್ಲಿಯ ಸಮನ್ವಯಕಾರರಾಗಿ ಇರುವಂತಹ ಗುರುರಾಜ್ ಸನಿಲ್ ಅವರೇ ಹಾಗೂ ಇತರ ಕಥೆಗಾರರೇ, ಎಲ್ಲರಿಗೂ ನಮಸ್ಕಾರ. ನಾನು ಓದ್ತಾ ಇರುವಂತಹ ಕಥೆಯ ಶೀರ್ಷಿಕೆ ದ್ವಿಮುಖ. ಏ ಐಶು, ಹೇಗಿದ್ಯಾ? ಎಷ್ಟು ಸಮಯ ಆಯಿತು ನಿನ್ನ ನೋಡಿ? ಛೇ, ನಾನು ಇಳಿಯೋ ಸ್ಟಾಪ್ ಬಂತು. ನೀನು ಒಂದು ಕೆಲಸ ಮಾಡು, ವಿಷ್ಣುಮೂರ್ತಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ನಾಡಿದ್ದು ಭಾನುವಾರ ಐದು ಗಂಟೆಗೆ ಕಾಯ್ತಾ ಇರ್ತೀನಿ ಬಾರೆ ಅಂತ ಹೇಳಿದವಳೇ ಆಕೆ ಬಸ್ಸಿನಿಂದ ಇಳಿದು ಮತ್ತೆ ನನ್ನನ್ನು ನೋಡಿ ಕೈಯಾಡಿಸ್ತಿದ್ದಳು. ಪಕ್ಕದಲ್ಲೇ ಇಪ್ಪತ್ತರ ಹುಡುಗಿಯೊಬ್ಬಳು ನಗುತ್ತಿದ್ದಳು. ಬಸ್ಸು ಚಲಿಸಲಾರಂಭಿಸಿತ್ತು. ತುಂಬ ಹೊತ್ತು ಆಲೋಚನೆ ಮಾಡಿದ ನಂತರ ಆಕೆ ನನ್ನೊಂದಿಗೆ ಪಿ ಯು ಸಿ ಕಲಿಸುವ ಕಲಿಯುತ್ತಿರುವ ಹೊತ್ತಿಗೆ ನನ್ನ ಬೆಂಚಲ್ಲೇ ಕುಳಿತಿದ್ದ ರೇಷ್ಮಾ ಎಂದು ತಿಳಿಯಿತು.
ಹೇಗೂ ಬರಲು ಹೇಳಿದ್ದಾಳಲ್ಲ, ನೋಡೋಣ ಎಂದು ನಂತರ ಬಂದ ಸ್ಟಾಪಲ್ಲೇ ಇಳಿದೆ. ಹೇಗೂ ಅಮ್ಮನ ಮನೆಗೆ ಒಂದು ವಾರದ ರಜೆಯಲ್ಲಿ ಬಂದಿದ್ದೇನಲ್ಲ, ಇವಳನ್ನು ಭೇಟಿಯಾಗಿ ಹೋದರಾಯಿತು ಎಂದುಕೊಂಡೆ. ರೇಷ್ಮಾಳಿಗಾಗಿ ಕಾದಿದ್ದ ಭಾನುವಾರವೂ ಬಂತು. ಹೇಗೂ ದೇವಸ್ಥಾನದಲ್ಲಿ ಸಿಗುತ್ತೇನೆ ಎಂದಿದ್ದಾಳಲ್ಲ, ದೇವರ ದರ್ಶನವೂ ಆಗುತ್ತದೆ, ಎಷ್ಟೋ ವರ್ಷಗಳ ಬಳಿಕ ದೊರೆತ ಗೆಳತಿಯನ್ನು ಮಾತನಾಡಿಸಿದ ಹಾಗೂ ಆಗುತ್ತದೆ ಎಂದು ಸ್ವಲ್ಪ ಬೇಗವೇ ಹೊರಟಿದ್ದೆ. ಓ ಬಂದ್ಯಾ, ನಾನೆಣಿಸಿದ್ದು ಈ ಬಡಪಾಯಿ ಗೆಳತಿಯನ್ನು ನೋಡ್ಲಿಕ್ಕೆ ಬರ್ತೀಯೋ ಇಲ್ವೋ ಎಂದ್ಕೊಂಡಿದ್ದೆ. ಆಕೆ ಹೆಚ್ಚು ಕಡಿಮೆ ನನ್ನನ್ನು ಎಳೆದುಕೊಂಡೇ ಅಲ್ಲೇ ಕೆರೆಯ ದಂಡೆ ಹತ್ತಿರ ಕರೆದುಕೊಂಡು ಹೋದಳು. ತುಂಬಾ ಮಾತನಾಡುತ್ತಿದ್ದ ಆಕೆ ಇಷ್ಟು ವರ್ಷಗಳಾದರೂ ಬದಲಾಗಿಲ್ಲ ಅನ್ನಿಸಿತು. ಅದೇ ಮಾತು, ಅದೇ ಸೌಂದರ್ಯ, ಆಗ ಹೇಗಿದ್ದಳು ಈಗಲೂ ಹಾಗೆ. ಎಷ್ಟು ವರ್ಷಗಳು ಉರುಳಿತ್ತು. ವಿದ್ಯೆ, ಕೆಲಸ, ಮದುವೆ, ಸಂಸಾರ ಎಂದು ವರ್ಷಗಳ ಮೇಲೆ ವರ್ಷಗಳೇ ಉರುಳಿ ನನಗಂತೂ ಬೆಳ್ಳಿ ಕೂದಲು ತುಸು ಹೆಚ್ಚೇ ಬಂದಿತ್ತು. ನಿನ್ನಮ್ಮ ಮುದುಕಿಯನ್ನು ನನಗೆ ಕಟ್ಟಿಬಿಟ್ಟಿದ್ದಾಳೆ ಎಂದು ನನ್ನವರು ಛೇಡಿಸುವುದಂತೂ ಮಾಮೂಲೇ ಆಗಿತ್ತು. ಕೆಲಸದ ಒತ್ತಡದ ನಡುವೆ ಕಾರಣವಿಲ್ಲದೆ ಕೋಪಿಸುವುದರಿಂದಲೋ ಏನೋ ಈಕೆಗಿಂತ ವಯಸ್ಕಳಂತೆ ಕಾಣುತ್ತಿದ್ದೇನೆ ಎನಿಸಿತು. ಐಶು, ಮಕ್ಕಳೇನು ಮಾಡುತ್ತಿದ್ದಾರೆ ಅನ್ನುವಾಗಲೇ ನಾನು ಇಹಲೋಕಕ್ಕೆ ಬಂದೆ. ಮಕ್ಕಳಲ್ಲ, ಮಗಳು, ಒಬ್ಬಳೇ ಮಗಳು ಎಂದು ನನ್ನ ಪ್ರವರವನ್ನೆಲ್ಲ ಅರುಹಿದೆ. ಮತ್ತೆ ನಿನ್ನ ಗಂಡ ಮಕ್ಕಳು ಏನು ಮಾಡ್ತಿದ್ದಾರೆ ಅಂದಾಗ ಆಕೆ, ನನ್ನ ಮಗಳಿಗೆ ಮದುವೆಯಾಯಿತು, ಅವಳಿಗೆ ಒಂದು ವರ್ಷದ ಮಗುವಿದೆ. ಓ, ಆವತ್ತು ನಿನ್ನ ಜೊತೆ ಇದ್ದವಳು ನಿನ್ನ ಮಗಳ? ಆಶ್ಚರ್ಯದ ಸರದಿ ನನ್ನದಾಗಿತ್ತು. ಅಲ್ಲವೇ, ನೀನು ಅಜ್ಜಿಯೂ ಆಗೇ ಬಿಟ್ಟಿಯಾ? ಅಲ್ಲ, ನಾನಿನ್ನು ಮಗಳ ವಿದ್ಯೆ ಅಂತ ಏಗ್ತಾ ಇದ್ದೀನಿ, ನೀನು ಮಗಳನ್ನು ದಡ ಮುಟ್ಟಿಸಿಯೂ ಆಯ್ತಾ? ಅಲ್ಲ ಮಾರೈತಿ, ಮಕ್ಕಳನ್ನು ಹೆರೋಕೆ ಪ್ರಾಯ ಅಂತಿದ್ಯಾ? ಹನ್ನೆರಡಕ್ಕೆ ಮದುವೆ ಮಾಡಿದ್ರು ಹೆರುತ್ತಾರೆ ಬಿಡು, ಹೆಣ್ಣು ಮಕ್ಕಳಲ್ವಾ, ಬೇಗ ಬೆಳೆದು ಬಿಡುತ್ತಾರೆ. ಇನ್ನೂ ಒಬ್ಬಳು ಮಗಳಿದ್ದಾಳೆ, ಹತ್ತನೆಯ ತರಗತಿಯಲ್ಲಿದ್ದಾಳೆ, ಮೂರು ವರ್ಷಗಳ ನಂತರ ಮದುವೆ ಮಾಡಿಬಿಡ್ಬೇಕು. ಆಕೆ ನಗುತ್ತಾ ಹೇಳುತ್ತಿದ್ದಂತೆ ನನಗೂ ಆಕೆಯ ಬಗ್ಗೆ ಅರಿವಿಲ್ಲದ ಹೆಮ್ಮೆ ಆವರಿಸಿತ್ತು. ಅಲ್ವೇ, ನಿನ್ನ ಗಂಡ ಏನು ಮಾಡ್ತಿದ್ದಾರೆ? ಆಶ್ಚರ್ಯದೊಂದಿಗೆ ನಾನು ಕೇಳಿದೆ. ಏ, ಅವನನ್ನು ಬಿಟ್ಟು ಬಿಟ್ಟೆ, ಅರ್ಥ ಆಗ್ಲಿಲ್ವಾ, ಡಿವೋರ್ಸ್ ಕೊಟ್ಟು ಬಿಟ್ಟೆ ಎಂದು ಹೇಳಿದಾಗ ನನಗೆ ಒಂದು ಕ್ಷಣ ಪಿಚ್ಚೆನಿಸಿದರು. ಛೇ ಎಂದೆ. ಛೇ ಏನು ಮಾರೈತಿ, ಯಾವಾಗಲೂ ಸಂಶಯ ಪಿಶಾಚಿ ಹಿಡಿದವನನ್ನು ದಿನದ ಇಪ್ಪತ್ತ ನಾಲ್ಕು ಗಂಟೆ ಕುಡಿದು ಸಮಾಜದ ನಡುವೆ ಮರ್ಯಾದೆ ತೆಗೆಯುವವನೊಂದಿಗೆ ಜೀವನ ಸಾಗಿಸಲು ನನಗೇನು ಹುಚ್ಚ?
ಸದಾ ಆ ಮಕ್ಕಳು ನನ್ನದಲ್ಲ ಅನ್ನುವವನೊಂದಿಗೆ ಬದುಕಿಡೀ ಪ್ರೂವ್ ಮಾಡ್ತಾ ಅರ್ಧ ಸಾಯೋ ಬದಲಿಗೆ ವಿಚ್ಛೇದನ ಕೊಟ್ಟು ಬಿಟ್ಟೆ. ಇಪ್ಪತ್ತು ವರ್ಷ ಮಾನಸಿಕ ನೆಮ್ಮದಿ ನೆಮ್ಮದಿ ಇಲ್ಲದೆ ಬದುಕಿದವಳು ನಾನು. ನೀನು ಕತೆ ಬರಿತೀಯಲ್ಲ, ನನ್ನ ಕಥೆಯನ್ನಾದರೂ ಬರಿ, ನಿನ್ನ ಕಥೆಯಲ್ಲಾದರೂ ಒಳ್ಳೆಯ ಗಂಡನನ್ನು ನೋಡಿ ನನಗೆ ಮದುವೆ ಮಾಡಿಬಿಡು ಎಂದು ನಕ್ಕವಳನ್ನೇ ಮೌನವಾಗಿ ನೋಡಿದೆ. ಯಾವುದೇ ಬೇಸರವಿಲ್ಲದೆ ಬದುಕನ್ನು ಇಷ್ಟು ಹಗುರವಾಗಿ ತೆಗೆದುಕೊಂಡ ರೇಷ್ಮಾಳನ್ನೇ ದಿಟ್ಟಿಸಿದೆ. ಅವಳ ನಗುವಿನ ಹಿಂದೆ ಎಷ್ಟು ನೋವಿತ್ತೋ ಬಲ್ಲವರ್ಯಾರು. ಆದರೂ ಈ ಬದುಕಿನ ಜಂಜಾಟದಲ್ಲಿ ಸೋತವರೆಷ್ಟೋ ಗೆದ್ದವರೆಷ್ಟೋ ಲೆಕ್ಕವಿಟ್ಟವರ್ಯಾರು. ನನಗೆ ರೇಷ್ಮಾಳ ಆಯ್ಕೆಯ ಬಗ್ಗೆ ಗೌರವ ಮೂಡಿದರೂ ಇನ್ನೊಂದೆಡೆ ಕೈ ಹಿಡಿದವನು ಎಂತಹ ನೀಚನಾದರೂ ಆತನೊಂದಿಗೆ ಬಾಳುತ್ತಿದ್ದ ಪ್ರೇಮತ್ತೆಯ ನೆನಪಾಯಿತು. ಕೈ ಹಿಡಿದ ಗಂಡ ಕುಡಿದು ಬಂದು ದನಕ್ಕೆ ಬಡಿದಂತೆ ಬಡಿದರೂ ಏನೂ ಪ್ರಶ್ನಿಸದೆ ಅವರಿವರ ಮನೆಯ ಕಸ ಮುಸುರೆಯನ್ನು ತೊಳೆಯುತ್ತಾ ಇದ್ದು ಹುಟ್ಟಿದ ಎರಡು ಮಕ್ಕಳನ್ನು ಸಾಕಲು ಬವಣೆ ಪಡುತ್ತಿರುವ ಪ್ರೇಮತ್ತೆಯ ಮುಖ ನೆನಪಿಗೆ ಬಂತು. ಏ, ಕುಡ್ದ ಅಂತ ಬಿಡ್ಲಿಕ್ಕಾಗುತ್ತಾ? ಈಗ ಏನೋ ಅವನ ಜಾತಕ ಸರಿ ಇಲ್ಲ ಅಂತ ಜೋಯಿಸ್ರು ಹೇಳ್ತಿದ್ದಾರೆ. ಈಗ ಏನೋ ಕಷ್ಟ ಆಗ್ತದೆ, ಮುಂದೆ ಸರಿ ಹೋಗ್ತಾನೆ. ಅಲ್ಲದೆ ಈಗ ಏನೋ ಕುಡಿತಾನೆ ಅಂತ ಬಿಟ್ಟು ಬಿಟ್ಟರೆ ಮುಂದಿನ ಜನ್ಮದಲ್ಲಿ ಇದಕ್ಕಿಂತ ಇದಕ್ಕಿಂತಲೂ ಕಷ್ಟದ ಜೀವನ ಸಿಕ್ಕಿದ್ರೆ ಎಷ್ಟೆಂದ್ರೂ ಸಂಬಂಧಿಕರ ಎದುರಿಗೆ ಮದುವೆಯಾದದ್ದಲ್ವಾ? ನನಗೆ ಪ್ರೇಮತ್ತೆಯ ಮುಖವೇ ಕಣ್ಣೆದುರು ಬಂತು. ಹೌದು, ರೇಷ್ಮಾಳಂತೆ ಕುಡುಕ ಗಂಡನೊಂದಿಗೆ ನೆಮ್ಮದಿ ಇಲ್ಲದೆ ಬದುಕನ್ನು ಬದುಕುವ ಬದಲು ಅವನನ್ನು ತ್ಯಜಿಸಿ ಜೀವನವನ್ನು ಬದಲಾಯಿಸಬಹುದು. ಆದರದು ಅಷ್ಟು ಸುಲಭವೇ? ಕುಡಿದು ಯಾವುದಾದರೂ ವಾಹನದ ಅಡಿಗೆ ಬಿದ್ದು ಕೈಕಾಲು ಮುರಿದುಕೊಂಡು ಮುರಿದುಕೊಂಡು ಬಿಟ್ಟರೆ ಪಾಪ ಅಲ್ವಾ? ನಮ್ಮನ್ನೇ ನಂಬಿಕೊಂಡಿರ್ತಾರೆ, ಯಾವುದ್ಯಾವುದೋ ಮಾನಸಿಕ ಒತ್ತಡಕ್ಕೆ ಕುಡಿತಾರೆ. ಹಾಗಂತ ನಾವು ಅವರನ್ನ ಬಿಡ್ಲಿಕ್ಕಾಗುತ್ತಾ? ಅಲ್ಲದೆ ಎಷ್ಟು ಕಷ್ಟಪಟ್ಟು ಈ ಸಂಬಂಧವನ್ನು ಹುಡುಕಿ ನನ್ನಮ್ಮ ಮದುವೆ ಮಾಡಿದ್ದಾರೆ. ಈ ಮದುವೆಯ ಋಣಾನುಬಂಧ ಎನ್ನುವುದನ್ನು ಎನ್ನುವುದನ್ನು ಅಷ್ಟು ಬೇಗ ಕಳಚಿ ಹಾಕಲು ಸಾಧ್ಯವೇ ಎನ್ನುವ ಪ್ರೇಮತ್ತೆಯ ಮಾತು ಎಷ್ಟು ತುಲನೆ ಮಾಡಿದರೂ ಯಾವುದಕ್ಕೂ ಹೆಚ್ಚು ಭಾರ ಬೀಳದೆ ಒಂದೇ ಸಮನಾಗಿ ತೂಗುವಂತಿತ್ತು. ರೇಷ್ಮಾಳ ಹತ್ತಿರ ಅದು ಇದು ಮಾತನಾಡಿ ಬೀಳ್ಕೊಟ್ಟರೂ ಆಕೆಯ ಗಟ್ಟಿತನಕ್ಕೆ ಮನದಲ್ಲೇ ಗೌರವ ಸಲ್ಲಿಸಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.